Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಪೈನಾಪಲ್ ಇತ್ತು. ಸೊ ತಿನ್ನೋದಕ್ಕಂತೂ ಯಾರಿಗೂ ಅಷ್ಟಾಗಿ ಇಷ್ಟ ಆಗಲ್ಲ ಇದು ಪೈನಾಪಲ್ ನಮ್ಮ ಮನೆಯಲ್ಲಿ. ಹಾಗೆಯೇ ಹಿತೈಷನು ಅಷ್ಟೇ, ಅಷ್ಟೊಂದು ಏನು ತಿನ್ನಲ್ಲ. ನಾಲ್ಗೆ ಎಲ್ಲ ಸ್ವಲ್ಪ ಉರಿ ಬಂದಂಗೆ ಆಗುತ್ತೆ, ನನಗೆ ಬೇಡ, ಚುಚ್ದಂಗೆ ಆಗುತ್ತೆ ಅಂತ ಹೇಳ್ತಾನೆ. ಸೊ ನನಗೂ ಸ್ವಲ್ಪ ವಿಸ್ಡಮ್ ಟೂತ್ ಪೇಯ್ನ್ ಎಲ್ಲ ಇತ್ತಲ್ಲ, ನನಗೂ ತಿನ್ನೋಕ್ಕಾಗಲ್ಲ. ಇನ್ನೇನು ಕೇಸರಿ ಬಾತು ಸಹ ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಪೈನಾಪಲ್ನ ಸಿಪ್ಪೆ ಎಲ್ಲ ತೆಗೆದು ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಪೈನಾಪಲ್ ಪೀಸಸ್ನೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಜ್ಯೂಸ್ ಆದರೆ ಚೆನ್ನಾಗಿರುತ್ತೆ, ಫ್ರೆಶ್ ಪೈನಾಪಲ್ ಆಗಿರೋದ್ರಿಂದ. ಸ್ವಲ್ಪ ಸಕ್ಕರೆ ಹಾಕಿ, ನೀರು ಹಾಕಿ, ಐಸ್ ಕ್ಯೂಬ್ಸ್ ಹಾಕಿದ್ರೆ ಆಯಿತು, ಚೆನ್ನಾಗಿ ಎಲ್ಲರಿಗೂ ಆಗುತ್ತೆ. ಅತ್ತೆನೂ ಸಹ ಬಂದಿದ್ರಲ್ವ ಮನೆಗೆ, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಪೈನಾಪಲ್ ಜ್ಯೂಸನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಅತ್ತೆನೇ ಪ್ರಿಪೇರ್ ಮಾಡಿದರು. ಪೈನಾಪಲ್ ಎಲ್ಲ ನಾನಿಲ್ಲಿ ಕ್ಯೂಬ್ಸಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆ ಮತ್ತು ಒಂದು ಲೋಟ ಆಗೋಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸಿಲಿ ರುಬ್ಕೊತಾ ಇದ್ದೀನಿ. ಪೈನಾಪಲ್ ಸ್ವಲ್ಪ ಕಾಯಿ ಹಾಗೆ ಇತ್ತು, ಅಂದರೆ ತುಂಬಾ ಹಣ್ಣು ಆಗಿರಲಿಲ್ಲ, ತುಂಬಾ ಸ್ವೀಟ್ ಥರನೂ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನಾನು. ಸೊ ಇದು ಚೆನ್ನಾಗಿ ಬ್ಲೆಂಡ್ ಮಾಡಿಬಿಟ್ಟು ಒಂದು ಸಲ ಇದನ್ನು ಸ್ಟ್ರೈನ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಪೈನಾಪಲ್ ಪೀಸಸ್ ಹಾಗಾಗೇ ಇದೆ, ಒಂದೊಂದು ಸ್ವಲ್ಪ ಸ್ವಲ್ಪ ತುಂಬ ಫೈನಾಗಿ ಏನೂ ಇದಾಗಿರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಸಲ ಜ್ಯೂಸ್ ಮಾಡಿದ್ದನ್ನು ನೀಟಾಗಿ ಸ್ಟ್ರೈನ್ ಮಾಡಿಬಿಟ್ಟು ಅದು ಮಿಕ್ಕಿರುತ್ತೆ ನೋಡಿ, ಅದರದ್ದು ಪಲ್ಪೆಲ್ಲ ಮಿಕ್ಕಿರುತ್ತಲ್ಲ, ಸೊ ಅದರಲ್ಲಿ ಇನ್ನೂ ಸಹ ರಸ ಬರುತ್ತೆ ಚೆನ್ನಾಗಿ. ಸೊ ಇನ್ನೊಂದು ಸಲ ಅದೇ ಮಿಕ್ಸಿಗೆ ಹಾಕಿಬಿಟ್ಟು ಮತ್ತೆ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿ ಇನ್ನೊಂದು ಸಲ ನಾನು ಜ್ಯೂಸನ್ನ ತೆಗೆದು ಇಟ್ಕೊಂಡೆ. ಸೆಕೆಂಡ್ ಟೈಮ್ಗೆ ನಾನೇನು ಶುಗರ್ ಆ್ಯಡ್ ಮಾಡಲಿಕ್ಕೆ ಹೋಗಲಿಲ್ಲ, ಫಸ್ಟ್ ಟೈಮೇ ಸ್ವಲ್ಪ ಜಾಸ್ತಿ ಹಾಕಿದ್ದೆ ಅಲ್ವಾ, ಅದೇ ಕರೆಕ್ಟಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟಕ್ಕೇ ಮಾಡಿದೆ. ಸೊ ಸೆಕೆಂಡ್ ಸೆಕೆಂಡ್ ಟೈಮನ್ನು ಸ್ಟ್ರೈನ್ ಮಾಡಿಕೊಂಡು ನೀಟಾಗಿ ಇದಕ್ಕೆ ಐಸ್ ಕ್ಯೂಬ್ಸ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ನನಗಂತೂ ಈ ಫ್ರೆಶ್ ಫ್ರೂಟ್ ಜ್ಯೂಸ್ನಲ್ಲಿ ವಾಟರ್ ಮೆಲನ್ ಮತ್ತು ಪೈನಾಪಲ್ ಜ್ಯೂಸು, ಗ್ರೇಪ್ಸ್ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ತುಂಬಾ ಎಂಜಾಯ್ ಮಾಡಿಕೊಂಡು ತಿಂದ್ವಿ ಮಧ್ಯಾಹ್ನ ಊಟಕ್ಕೆ ಎಲ್ಲರೂ. ಹಾಗೆಯೇ ಸಂಜೆ ಟೈಮ್ ಆಗಿತ್ತು. ಇನ್ನು ನನಗೂ ಸ್ವಲ್ಪ ಪೇಯ್ನೆಲ್ಲ ಕಡಿಮೆ ಆಗಿತ್ತು, ಅಂದರೆ ತಿನ್ನಲಿಕ್ಕೆ ಏನಾಗ್ತಿರ್ಲಿಲ್ಲ, ಮೊಸರನ್ನ ಬಿಟ್ಟರೆ ಬೇರೆ ಏನೂ ತಿಂತಾಯಿಲ್ಲ ನಾನು. ಬಟ್ ನಾಳೆ ಸಂಡೇ ಹಾಗೆ ಅತ್ತೆ ಊರಿಗೆ ಹೋಗ್ತೀನಿ ಅಂತಲೂ ಅಂದ್ರ. ಸೊ ಇರಿ ನಿಪ್ಪಟ್ಟು ಮಾಡೋಣ, ಊರಿಗೂ ಆಗುತ್ತೆ ಮಕ್ಳಿಗೆಲ್ಲನೂ, ಹಾಗೆಯೇ ಸ್ಕೂಲ್ ಸಹ ಸ್ಟಾರ್ಟ್ ಆಗಿದೆ, ಸ್ನ್ಯಾಕ್ಸ್ ಟೈಮ್ಗೂ ಆಗುತ್ತೆ, ಸಂಜೆಯಿಂದ ಬಂದು ತಿನ್ಬೋದು ಮಕ್ಕಳು ಅಂತ ಅಂದ್ಬಿಟ್ಟು ಇಲ್ಲಿ ನಿಪ್ಪಟ್ಟಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೇ ಅರ್ಧ ಕಪ್ ಆಗೋಷ್ಟು ಹುರ್ಗಡ್ಲೆನೂ ಸಹ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಮಾತ್ರ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು, ಅದೇ ಬಿಸಿನಲ್ಲಿ ಹುರ್ಗಡ್ಲೆನೂ ಸಹ ಹುರಿಬೋದು. ಇವಾಗ ಅದೆರಡು ತಣ್ಣಗಾಗೋಷ್ಟರಲ್ಲಿ ನಾವು ಯಾವ ಕಪ್ನಲ್ಲಿ ಕಡಲೆ ಬೀಜ ತೊಗೊಂಡಿದ್ವೋ ಅದೇ ಕಪ್ನಲ್ಲಿ ಎರಡೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೋಬೇಕು. ಇದು ನಾನು ಪ್ಯಾಕೆಟ್ ಅಕ್ಕಿ ಹಿಟ್ಟನ್ನು ತೊಗೊತಾ ಇದ್ದೀನಿ.
ಇತ್ತು ಪ್ಯಾಕೆಟ್ ಮನೆಯಲ್ಲಿ, ಹಾಗಾಗಿ ಇದನ್ನೇ ಫಸ್ಟ್ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪ್ಯಾಕೆಟ್ ಅಕ್ಕಿ ಹಿಟ್ಟೇ ತೊಗೋಬೇಕು ಅಂತೇನಿಲ್ಲ, ಮನೆಯಲ್ಲಿ ನಾವು ಮಿಲ್ ಮಾಡಿಸಿರ್ತೀವಲ್ವ ಅಕ್ಕಿ ಹಿಟ್ಟು, ಅದನ್ನು ಹಾಕ್ಕೊಂಡ್ರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಖಾರ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಸ್ವಲ್ಪ ಕಡಿಮೆನೇ ಇತ್ತು ಮನೆಯಲ್ಲಿ, ಹಾಗಾಗಿ ಇದು ಇದ್ರ ಜೊತೆಗೆ ನಾನು ಒಂದು ಎರಡು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಖಾರ ಮತ್ತು ರೆಡ್ ಚಿಲ್ಲಿ ಫ್ಲೇಕ್ಸ್ ಎರಡೂ ಹಾಕಬೇಕಂತೇನಿಲ್ಲ. ಸೊ ನೋಡಿಕೊಂಡು ಬರೀ ಖಾರದ ಪುಡಿ ಹಾಕಿದ್ರೇ ಸಾಕಾಗುತ್ತೆ. ಇದಕ್ಕೆ ಉಪ್ಪು, ಜೀರಿಗೆ, ಕರಿಬೇವಿನ ಸೊಪ್ಪೊಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಪುಡಿ, ಅದನ್ನು ಸೇರಿಸಿದ್ದೀನಿ. ಹಾಗೆಯೇ ಬಿಳಿ ಎಳ್ಳನ್ನು ಒಂದು ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಹಾಗೆಯೇ ಇಂಗು ಸಹ ಸೇರಿಸಿದ್ದೀನಿ ಒಂದು ಚಮಚ ಆಗುವಷ್ಟು. ಇವಾಗ ಇದಕ್ಕೆ ಈ ಕಡಲೆ ಬೀಜ ಮತ್ತು ಹುರ್ಗಡ್ಲೆನ ಹುರಿದಿಟ್ಕೊಂಡಿರ್ತೀವಲ್ವ, ಅದು ತಣ್ಣಗಾಗಿದೆ ಇವಾಗ, ಅಂದರೆ ಬೆಚ್ಚಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡಿ ಇದು ಈ ಪೌಡರ್ನು ಸಹ ಸೇರಿಸ್ಬೇಕು. ಸೊ ಈ ಪೌಡರು ನಾವು ಅಳತೆ ಮಾಡಿದಾಗ ಕರೆಕ್ಟಾಗಿ ಒಂದು ಬೌಲ್ ಆಗುವಷ್ಟು ಆಗುತ್ತೆ. ಸೊ ನಾವು ಫಸ್ಟೇ ಅರ್ಧ ಕಪ್ ಕಡಲೆ ಬೀಜ, ಅರ್ಧ ಕಪ್ ಕಡಲೆ ಹುರ್ಗಡ್ಲೆನ ಅಳತೆ ಮಾಡಿ ತೊಗೊಂಡಿರೋದ್ರಿಂದ ಮತ್ತೆ ಏನು ಪೌಡರ್ನ ಅಳತೆ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಇದನ್ನು ಅಕ್ಕಿ ಹಿಟ್ಟಿನೊಟ್ಟಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ಇದಕ್ಕೇನು ಕೊತ್ತಂಬರಿ ಸೊಪ್ಪು ಹಾಕಬೇಕು ಅಂತೆಲ್ಲ ಏನಿಲ್ಲ. ಕೆಲವರು ಸ್ವಲ್ಪ ಕೊಬ್ಬರಿ ಹಾಕ್ಕೊತಾರೆ, ನಾನು ಸ್ವಲ್ಪ ಕೊಬ್ಬರಿ ಹಾಕಿಲ್ಲ ಇಲ್ಲಿ, ಯಾಕೆಂದರೆ ಕೊಬ್ಬರಿ ಹಾಕಿದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕಾದ್ರೆ ತುಂಬ ನೊರೆ ನೊರೆ ಬಿಟ್ಟಂಗೆ ಆಗಿಬಿಡುತ್ತೆ ಕೆಲವೊಮ್ಮೆ. ಹಾಗಾಗಿ ನಾನು ಇಲ್ಲಿ ಕೊಬ್ಬರಿನ ಸ್ಕಿಪ್ ಮಾಡಿದ್ದೀನಿ. ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಸೇರಿಸ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಬಿಸಿ ಮಾಡಿ ಹಾಕೋದ್ರಿಂದ ನಿಪ್ಪಟ್ಟು ತುಂಬಾ ಗರಿ ಗರಿಯಾಗಿ ಬರುತ್ತೆ, ಹಾಗೆಯೇ ಒಡ್ಕೊಳ್ಳಲ್ಲ ಎಣ್ಣೆಗೆ ಹಾಕಿದಾಗ, ಆಮೇಲೆ ಉಬ್ಬಲ್ಲ. ಎಣ್ಣೆಗೆ ಹಾಕಿದಾಗ ಪೂರಿ ಥರ ಉಬ್ಬಿಡುತ್ತೆ, ಅಯ್ಯೋ ಪೂರಿ ಥರ ಉಬ್ಬಿಡ್ತು, ನಾವು ನಿಪ್ಪಟ್ಟು ಮಾಡೋಕ್ಕೆ ಹೋದರೆ ಇದು ಪೂರಿ ಆಯಿತು ಅಂತ ಹೇಳ್ತಾರೆ ನೋಡಿ ಕೆಲವರು, ಆ ರೀತಿ ಎಲ್ಲ ಆಗಲ್ಲ. ಆಮೇಲೆ ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಬರಲಿ ಅಂತ ಎಣ್ಣೆನೂ ಜಾಸ್ತಿ ಹಾಕಿದ್ರೂ ನಾವು ಎಣ್ಣೆನ ಪೂರಿ ಇದು ನಿಪ್ಪಟ್ಟನ್ನ ತಟ್ಟಿ ಎಣ್ಣೆಗೆ ಹಾಕ್ತಿದ್ದ ಹಾಗೇ ಪೂರ್ತಿ ಪುಡಿ ಪುಡಿಯಾಗಿ ಒಡೆದೋಗ್ಬಿಡುತ್ತೆ, ಏಕೆಂದರೆ ಎಣ್ಣೆ ಅಂಶ ಜಾಸ್ತಿ ಇರುತ್ತಲ್ವ ಅದರಲ್ಲಿ, ಹಾಗಾಗಿ. ಸೊ ನೋಡಿಕೊಂಡು ಪರ್ಫೆಕ್ಟ್ ಅಳತೆನಲ್ಲಿ ಮಾತ್ರ ಎಣ್ಣೆ ಇರಬೇಕು. ಜಸ್ಟ್ ಈ ರೀತಿ ಕೈನಲ್ಲಿ ಈ ರೀತಿ ಮುಷ್ಟಿ ಹಿಡಿದ್ರೆ ಒಂದು ಗುಡ್ತಾ ಇರಬೇಕು, ಅದು ಈ ರೀತಿ ಉಂಡೆ ಆಕಾರವಾಗಿ ಒಡೆದೋಗ್ಬಾರ್ದು. ಸೊ ಇದು ಪರ್ಫೆಕ್ಟ್ ಕರೆಕ್ಟಾಗಿದೆ ಅಂತ ಹೇಳಿ ಅರ್ಥ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಕಲಸಿದ ತಕ್ಷಣವೇ ಉಂಡೆಗಳನ್ನಾಗಿ ಮಾಡಿ ತಟ್ಟಿ ಎಣ್ಣೆಯಲ್ಲಿ ಕರಿಯೋದು ಅಷ್ಟೇ. ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪಕ್ಕೆ ನೀರು ಹಾಕಿ ಕಲಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ ಅದರಲ್ಲೇ, ಬಟ್ ಅದರಲ್ಲಿ ನನಗೆ ಕಲಿಸ್ಲಿಕ್ಕೆ ಆಗಲಿಲ್ಲ ಸ್ವಲ್ಪ ಸ್ವಲ್ಪ, ಹಾಗಾಗಿ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ನೀರನ್ನು ಹಾಕಿ ಕಲಸಿ ಇಟ್ಕೊತಾ ಇದ್ದೀನಿ ನಾನು.
ಕಲರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅಂತ ಸಿಗುತ್ತೆ ನೋಡಿ, ಅದನ್ನು ನಾನು ಹಾಕಿರೋದು. ಸೊ ಖಾರ ಅಷ್ಟೊಂದು ಏನು ಇರಲ್ಲ ಇದು, ಆದರೆ ಕಲರ್ ಮಾತ್ರ ಸಖತ್ತಾಗಿ ಬರುತ್ತೆ ನಿಪ್ಪಟ್ಟದು ಮಾತ್ರ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಒಂದು ಗೂಡೋ ಒಂದು ಗೂಡೋಷ್ಟು ನಾವು ಇದನ್ನು ಹಿಟ್ಟನ್ನು ಕಲಿಸ್ಬೇಕು ನೋಡಿ. ಈ ರೀತಿ ಎಲ್ಲವೂ ಹಿಟ್ಟು ಒಂದು ಗೂಡ್ತಲ್ವಾ. ಸೊ ಇವಾಗ ತಕ್ಷಣವೇ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿ ರೆಡಿ ಮಾಡಿ ಒಂದು ಬೌಲ್ನಲ್ಲಿ ಇಟ್ಕೋತಾ ಇದ್ದೀನಿ ನಾನು. ಸೊ that ಎಲ್ಲ ನಿಪ್ಪಟ್ಟುಗಳನ್ನೂ ಒಂದೇ ಸಲ ತಟ್ಟಿ ಎಣ್ಣೆಯಲ್ಲಿ ಬಿಡ್ಬೋದು. ಹಾಗೆಯೇ ಒಂದೇ ಈಕ್ವಲ್ ಸೈಜ್ನಲ್ಲೇ ಬರುತ್ತೆ ಎಲ್ಲವೂ ನಿಪ್ಪಟ್ಟುವೆ. ಈ ರೀತಿ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಾಗ ನಿಪ್ಪಟ್ಟು ಅಷ್ಟೇ ಅಲ್ಲ, ನಾನು ಕೋಡ್ಬಳೆಗೂ ಇದೇ ರೀತಿ ಮಾಡ್ತೀನಿ, ಉಂಡೆಗಳನ್ನ ಮಾಡಿ ಇಟ್ಕೊಬಿಡ್ತೀನಿ ನಾನು. ಹಾಗೆಯೇ ಜಾಮೂನ್ ಮಾಡಿದಾಗ್ಲೂ ಅಷ್ಟೇ ಒಂದೇ ಸಲ ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಬಿಟ್ರೆ ನೀಟಾಗಿ ಎಲ್ಲವೂ ಸಹ ಈಕ್ವಲ್ ಪ್ರಪೋರ್ಷನಲ್ಲೇ ಬರುತ್ತೆ ನೀಟಾಗಿ. ಒಂದೊಂದೇ ಉಂಡೆನ ಕಟ್ಕೊಂಡು ತಟ್ಟಿ ಮಾಡೋದು ಅದು ಲೇಟ್ ಆಗುತ್ತೆ. ಸೊ ಇದು ಪರ್ಫೆಕ್ಟ್. ಈ ಒಂದು ಒಬ್ಬೆ ನಾವು ಖಾಲಿ ಮಾಡೋ ಅಷ್ಟರಲ್ಲಿ ಇನ್ನೊಂದು ಅಷ್ಟು ಹಿಟ್ಟು ಏನಿರುತ್ತಲ್ಲ ಅದನ್ನು ಮತ್ತೆ ಇದೇ ಪಾತ್ರೆಗೆ ತೊಗೊಂಡು ಇನ್ನೊಂದು ಸಲ ನೀರನ್ನು ಹಾಕಿ ಕಲಸಿ ಉಂಡೆಗಳನ್ನ ಮಾಡಿ ಇಟ್ಕೊಂಡು ಫ್ರೈ ಮಾಡೋದು. ಒಟ್ಟಿಗೆ ಎಲ್ಲಕ್ಕೂ ಕಲಸಿಟ್ಕೊಬಿಟ್ರೆ ಹುರ್ಗಡ್ಲೆ ಆಗಿರೋದ್ರಿಂದ ಅದು ಬೇಗನೆ ನೀರನ್ನ ಅಬ್ಸರ್ಬ್ ಮಾಡ್ಕೊಬಿಡುತ್ತೆ. ಆಮೇಲೆ ಒಂಥರ ಮೆತ್ತೆ ಮೆತ್ತೆ ಅನಿಸ್ಬಿಡುತ್ತೆ. ಜಾಸ್ತಿ ನೀರಲ್ಲಿ ನೆಂದಷ್ಟು ಎಣ್ಣೆ ಜಾಸ್ತಿ ಹೀರ್ತಾ ಹೋಗುತ್ತೆ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಪ್ರಮಾಣಕ್ಕೆ ಮಾತ್ರ ಈ ರೀತಿ ನೀರನ್ನು ಹಾಕ್ಕೊಂಡು ಉಂಡೆಗಳನ್ನ ಕಲಸಿ ಇಟ್ಕೊಳ್ಳಿ. ಇವಾಗ ನಾನು ಇಲ್ಲಿ ಒಂದು ಎಣ್ಣೆ ಪೇಪರ್ ಮೇಲೆ ಮತ್ತೆ ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಒಂದೊಂದೇ ಉಂಡೆ ತೊಗೊಂಡು ಈ ರೀತಿ ಕೈನಲ್ಲೇ ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಸೈಡ್ನಲ್ಲಿ ಎಣ್ಣೆನೂ ಸಹ ಕಾಯಲಿಕ್ಕೆ ಇಟ್ಟಿದ್ದೀನಿ ಬಾಣಲಿನಲ್ಲಿ. ಕೆಲವರು ಪ್ರೆಸ್ಸಿಂಗ್ ಮಿಷಿನ್ನಲ್ಲಿ ಒಟ್ಟಿಗೆ ಚಪಾತಿ ಥರ ಪ್ರೆಸ್ ಮಾಡಿ ಮಧ್ಯೆ ಮಧ್ಯೆ ಎಲ್ಲ ಕಟ್ ಮಾಡಿ ಮಾಡ್ತಾರೆ, ಆ ರೀತಿಯೂ ಮಾಡ್ಬೋದು. ಒಟ್ಟಿಗೆ ರೌಂಡ್ ಶೇಪ್ನಲ್ಲಿ ಬರಬೇಕು ನಿಮಗೆ ಅಂತ ಅಂದರೆ, ಬಟ್ ನನಗೆ ಅದಕ್ಕಿಂತ ಇದು ಈಸಿ ಅಂತ ಅನಿಸುತ್ತೆ ಕೈನಲ್ಲೇ ತಟ್ಟಿ ಬಿಟ್ಬಿಡೋದು. ಸೊ ಹಾಗಾಗಿ ಕೈನಲ್ಲೇ ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಎರಡು ಬಾಣಲಿ ಇಟ್ಕೊಂಡಿದ್ದೀನಿ ನಾನು, ಜಾಸ್ತಿ ಪ್ರಮಾಣ ಇರೋದ್ರಿಂದ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು. ನಿಪ್ಪಟ್ಟನ್ನ ಕಾದಿರೋಂಥ ಎಣ್ಣೆಗೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬಿಡಬೇಕು. ಅದೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಅಲ್ಲಿವರೆಗೆ ಗಟ್ಟಿ ಆದಮೇಲೆ ಅದನ್ನು ತಿರುವಿ ಮುರ್ವಿ ಮುರ್ವಿ ಹಾಕಿ ಚೆನ್ನಾಗಿ ಆ ಎಣ್ಣೆಯಲ್ಲಿ ಏನು ನೊರೆ ನೊರೆ ಅಂಶ ಬರ್ತಾ ಇದೆಯಲ್ಲ ಅದೆಲ್ಲ ಕಡಿಮೆ ಆಗೋವರೆಗೂ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆ ಕಡೆ ಎಣ್ಣೆನೂ ಸಹ ಕಾದಿತ್ತು. ಸೊ ಹಾಗಾಗಿ ಅಲ್ಲಿಗೊಂದು ಐದು ನಿಪ್ಪಿಟ್ಟು ಇಲ್ಲಿಗೊಂದು ಐದು ನಿಪ್ಪಿಟ್ಟು ಹಾಕಿ ಬೇಯಿಸ್ತಾ ಇದ್ದೀನಿ. ಸೊ ನೋಡಿ, ಈ ಕಡೆ ಬಾಣಲಿನಲ್ಲಿ ಎಣ್ಣೆಯಲ್ಲಿ ನೊರೆ ಬರ್ತಾ ಇಲ್ಲ. ನೊರೆ ಬರೋದು ಸ್ಟಾಪ್ ಆಗಿದೆ ಅಂದರೆ ನಿಪ್ಪಿಟ್ಟು ಚೆನ್ನಾಗಿ ಗರಿ ಗರಿಯಾಗಿದೆ ಅಂತೇಳಿ ಅರ್ಥ. ಸೊ ಇದನ್ನು ತೆಗೆದು ನಾನು ಸೈಡ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ನಾನು ಒಂದೊಬ್ಬೆ ಅಷ್ಟೇ ಪ್ರಿಪೇರ್ ಮಾಡಿದ್ದು.
ಅಷ್ಟರಲ್ಲಿ ಅತ್ತೆನೂ ಇದ್ದರು ಅಲ್ವ ಮನೆಯಲ್ಲಿ, ನಾನು ಮಾಡ್ಕೊಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಅವರು ಸೇರಿದ್ದಾರೆ. ನಿಪ್ಪಟ್ಟಾಗಲಿ, ಚಕ್ಲಿ ಆಗಲಿ, ಚಿರೋಟಿ ಅದೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರ್ಬೇಕಾದ್ರೆ ಇಬ್ಬರಿದ್ದಷ್ಟೂ ಬೇಗ ಬೇಗ ಆಗುತ್ತೆ. ಆಮೇಲೆ ಹಿಂದಿನ ಕಾಲದಲ್ಲೆಲ್ಲ ಹೇಗೆ ಈ ರೀತಿ ಗ್ಲಾಸ್ ಸ್ಟವ್ ಎಲ್ಲ ಇರಲಿಲ್ಲ ಅಲ್ವ, ನಿಂತ್ಕೊಂಡೆಲ್ಲ ಮಾಡಲಿಕ್ಕಾಗಲ್ಲ. ಈಗಲೂ ಅಷ್ಟೇ ನಮ್ಮ ಅತ್ತೆ ಮನೆಯಲ್ಲಿ ಸ್ಟವ್ನ ತೆಗೆದು ಕೆಳಗಿಟ್ಕೊಬಿಡ್ತಾರೆ. ಕೆಳಗಿಟ್ಕೊಂಡು ಕೂತ್ಕೊಂಡು ಒಂದು ಮೂರು ಜನ ಎಲ್ಲರೂ ಸೇರಿಕೊಂಡು ಮಾಡೋದು, ಹಬ್ಬಕ್ಕೆಲ್ಲ ಪ್ರಿಪೇರ್ ಮಾಡಬೇಕು ಅಂತ ಅಂದಾಗ. ಬಟ್ ಸಿಟಿಗಳಲ್ಲೆಲ್ಲ ಈ ಥರ ಸ್ಟವ್ ಇದ್ದಾಗ ನಿಂತ್ಕೊಂಡೇ ಮಾಡಬೇಕಾಗುತ್ತೆ. ಎಷ್ಟೇ ಇದು ಆದ್ರೂ ನಮಗೂ ಸುಸ್ತಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ರೀತಿ ಎಲ್ಲ ನಾವು ಪ್ರಿಪೇರ್ ಮಾಡೇ ಮಾಡ್ತೀವಿ. ನಾನಿಲ್ಲಿ ತಟ್ಟಿ ತಟ್ಟಿ ಹಾಕ್ತಾಯಿದ್ರೆ ಅತ್ತೆ ಅದನ್ನೆಲ್ಲ ತೆಗೆದು ತೆಗೆದು ಸೈಡ್ನಲ್ಲಿ ಎತ್ತಿಡ್ತಾಯಿದ್ರು. ಸೊ ಇಬ್ಬರು ಕೈ ಸೇರ್ಕೊಂಡ್ಮೇಲೆ ಬೇಗನೆ ಪ್ರಿಪೇರ್ ಆಯಿತು. ಸೊ ನೋಡಿ, ನಿಪ್ಪಟ್ಟನು ಎಲ್ಲೂ ಎಣ್ಣೆ ಹೀರಿಲ್ಲ, ತುಂಬಾ ಚೆನ್ನಾಗಾಗಿದೆ. ಎಲ್ಲೂ ಸಹ ಒಡೆದೂ ಹೋಗಿಲ್ಲ, ಸಖತ್ ಗರಿ ಗರಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.